ಹರೇ ರಾಮ. ಶ್ರೀ ರಾಮಚಂದ್ರಾಪುರ ಮಠದ ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳವರು ಈ ವರ್ಷದ ಚಾತುರ್ಮಾಸ್ಯವನ್ನು ಸ್ವಭಾಷಾ ಚಾತುರ್ಮಾಸ್ಯ ಎಂದು ನಾಮಕರಣ ಮಾಡಿ ಆಚರಿಸ್ತಾ ಇದ್ದಾರೆ. ಸ್ವಭಾಷೆ ಅಂದರೆ ಸ್ವಭಾವ ಇದ್ದ ಹಾಗೆ ನಮ್ಮ ಸಂಸ್ಕೃತಿಯ ವಾಹಕ ಭಾಷೆ. ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ನಮ್ಮ ಸಂಸ್ಕೃತಿಯನ್ನು ಪ್ರವಹಿಸಲಿಕ್ಕೆ ಭಾಷೆ ಸಹಾಯ ಮಾಡ್ತದೆ. ನಮ್ಮ ಭಾಷೆಯನ್ನು ನಾವು ಕಲಿತರೆ ಮಾತ್ರ ನಮ್ಮ ಸಂಸ್ಕೃತಿ ನಮ್ಮ ಮುಂದಿನ ಪೀಳಿಗೆಗೆ ಹರಿಯುವಂತಹದ್ದು. ಹಾಗಾಗಿ ಮುಂದಿನ ಪೀಳಿಗೆಯೂ ಕೂಡ ಸ್ವಭಾಷೆಯನ್ನು ಕಲಿಯಬೇಕು. ಸ್ವಭಾಷೆ ಅಂತಂದಾಗ ನಮ್ಮ ಸ್ವಭಾವಕ್ಕೆ ಹೊಂದುವಂತಹ ಭಾಷೆ ಅಂತಲೂ ಕೂಡ ನಾವು ಅರ್ಥ ಮಾಡಬಹುದು. ನಾವು ನಮ್ಮ ಮಾತೃಭಾಷೆಯನ್ನು ಕಲಿತು ಅದರ ಸಂಸ್ಕೃತಿಯನ್ನು ಅಳವಡಿಸಿಕೊಂಡ್ರೆ ಅದು ನಮ್ಮದಾಗ್ತದೆ. ನಾವು ಕರ್ನಾಟಕದಲ್ಲಿ ಹುಟ್ಟಿದವರು, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ. ಅದು ಕೇವಲ ಮಾತೃಭಾಷೆಯಷ್ಟೇ ಆಗಿ ಉಳಿಯಬಾರದು, ಸ್ವಭಾಷೆಯೂ ಆಗಬೇಕು ಎನ್ನುವಂತಹ ಹಂಬಲ ಶ್ರೀಗಳವರದ್ದು. ಎಲ್ಲ ಭಾರತೀಯರ ಸ್ವಭಾಷೆ ಸಂಸ್ಕೃತವೂ ಕೂಡ ಹೌದು. ಸಂಸ್ಕೃತ ಹಾಗೂ ಕನ್ನಡ ಹಾಲು ಜೇನಿನ ಸಂಬಂಧವನ್ನು ಹೊಂದಬಲ್ಲಂತಹ ಭಾಷೆಗಳು. ಹಾಗಾಗಿ ಕನ್ನಡದಲ್ಲಿ ಇಂಗ್ಲಿಷ್ ಶಬ್ದಗಳ ಬಳಕೆಯನ್ನು ಬಿಟ್ಟು ಸಂಸ್ಕೃತ ಶಬ್ದಗಳ ಬಳಕೆಯನ್ನು ನಾವು ಬಳಸಿದರೆ, ಆರಂಭ ಮಾಡಿದರೆ ಅದು ಕನ್ನಡದ ಸ್ವಭಾವಕ್ಕೂ ಹೊಂದುವಂತಹದ್ದು. ನಾವು ಗೊತ್ತಿಲ್ಲದೆ ಅನೇಕ ಸಂಸ್ಕೃತ ಶಬ್ದಗಳನ್ನು ಕನ್ನಡ ಭಾಷೆಯಲ್ಲೂ ಕೂಡ ಬಳಸ್ತೇವೆ. ಹಾಗಾಗಿ ಸಾಧ್ಯವಾದರೆ ಅಚ್ಚ ಕನ್ನಡದ ಶಬ್ದವನ್ನು ಬಳಸುವುದು, ಇಲ್ಲವಾದರೆ ಸಂಸ್ಕೃತ ಜನ್ಯವಾದಂತಹ ಶಬ್ದಗಳನ್ನು ಬಳಸುವುದು. ಹೀಗೆ ಮಾಡಿ ನಾವು ನಮ್ಮ ಸ್ವಭಾಷೆಯನ್ನು ಇನ್ನಷ್ಟು ಸಮೃದ್ಧಗೊಳಿಸಬಹುದು. ಶ್ರೀ ಸಂಸ್ಥಾನದವರ ಆಶಯವನ್ನು ಕೂಡ ನಾವು ಪೂರ್ಣಗೊಳಿಸಬಹುದು. ಹರೇ ರಾಮ, ನಮಸ್ಕಾರ.